ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಬೆಳಗಿನ ಶುಭೋದಯಗಳು. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ರು, ಹಾಗೆ ಹೊಸ ಕೆಲಸವನ್ನು ಶುರು ಮಾಡ್ತಾ ಇದ್ರು, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ದೈವಿಕ ಸಂದೇಶವನ್ನು ಕೇಳೋಣ ಸ್ನೇಹಿತರೆ. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಈ ನನ್ನ ಸಂದೇಶ ನಿನಗಾಗಿ. ಮಗು, ಈ ನನ್ನ ಸಂದೇಶ ನಿನಗೆ ಸಿಕ್ಕಿದೆ ಎಂದರೆ ಅದು ನನ್ನ ಇಚ್ಛೆಯಾಗಿದೆ. ನಿನ್ನ ಜೊತೆ ನನ್ನ ಪಯಣ ಶುರುವಾಗಿದೆ. ನಿನ್ನ ದೃಢವಾದ ನಂಬಿಕೆ ಎನ್ನುವ ಸಂಬಂಧದಲ್ಲಿ ನಾನಿರುವೆ ಕಂದ. ನಿನ್ನನ್ನು ಸರಿಯಾದ ಮಾರ್ಗದಲ್ಲಿ ಸಾಗಿಸುತ್ತಿರುವೆ. ಸಮಸ್ಯೆಗಳಿಗೆ ಪರಿಹಾರ ನೀಡಲು ಬಂದಿರುವೆ. ನಿನ್ನ ಜೀವನದಲ್ಲಿ ಸಂತೋಷದ ಗಳಿಗೆ ಬರಲಿದೆ. ನನ್ನ ಕೃಪೆ ನಿನ್ನ ಮೇಲೆ ಸದಾ ಇರುತ್ತದೆ. ನಿನ್ನ ಜೀವನ ಬದಲಾವಣೆಯನ್ನು ಹೊಂದುತ್ತದೆ ಕಂದ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ನಕಾರಾತ್ಮಕತೆ ತುಂಬಿರುವ ಜನರನ್ನು ದೂರ ಮಾಡುತ್ತಿರುವೆ. ಹಾಗೆ ನಿನ್ನಲ್ಲೂ ಕೂಡ ಮೂಡಿರುವ ನಕಾರಾತ್ಮಕ ವಿಚಾರಗಳನ್ನು ದೂರ ಮಾಡುತ್ತಿರುವೆ ಕಂದ. ನೀನು ಪ್ರಯಾಸ ಪಡುತ್ತಿರುವ ಕೆಲಸದಲ್ಲಿ ನಿನಗೆ ಜಯ ಸಿಗಲಿದೆ. ನಿನ್ನ ಜೀವನದಲ್ಲಿ ನನ್ನನ್ನು ಪಡೆಯುವ ಹಂಬಲವಿದ್ದರೆ ಜನರು ಏನೆಂದುಕೊಳ್ಳುತ್ತಿದ್ದಾರೆ ಎನ್ನುವ ಚಿಂತೆ ಮಾಡಬೇಡ. ನೀನಂದುಕೊಂಡ ದಾರಿಯಲ್ಲಿ ಆತ್ಮವಿಶ್ವಾಸದಿಂದ ಮುಂದೆ ಸಾಗು. ನಿನ್ನ ದಾರಿ ಸರಿಯಿದ್ದರೆ, ಉದ್ದೇಶ ಒಳಿತಿದ್ದರೆ ಖಂಡಿತ ನಿನ್ನ ಗೆಲುವು ನಿಶ್ಚಿತ ಕಂದ. ಚಿಂತೆ ಮಾಡಬೇಡ, ಚಿಂತನೆ ಮಾಡು. ನನ್ನ ಸಂದೇಶ ನೀನು ಕೇಳುತ್ತಿದ್ದರೆ ಈ ಸಂದೇಶ ನಿನಗಾಗಿ ಸಿಗುತ್ತಿರುವ ಅತ್ಯಂತ ಅದ್ಭುತವಾದ ಕ್ಷಣವಾಗಿದೆ. ಏಕೆಂದರೆ ಬಾಬಾ ಈ ಸಂದೇಶ ಕೇಳಲು ನಿಮ್ಮನ್ನು ಸ್ವತಃ ಆರಿಸಿಕೊಂಡಿದ್ದಾರೆ. ಬಾಬಾ ನಿಮಗಾಗಿ ಒಂದು ಸರಿಯಾದ ಸಮಯ, ಅಂದರೆ ಒಳ್ಳೆಯ ಸಮಯ ತರಲಿದ್ದಾರೆ. ನಿಮ್ಮೊಳಗಿನ ಆಂತರಿಕ ಧ್ವನಿಯನ್ನು ನೀವು ಗುರುತಿಸಬೇಕು, ಹಾಗೆ ಅನುಭೂತಿಯನ್ನು ಅನುಭವಿಸಬೇಕು, ಹಾಗೆ ಅಂತಹ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಸೇರಲು ಬಯಸಬೇಕು. ಬಾಬಾ ಹೇಳುತ್ತಿದ್ದಾರೆ, ಜೀವನದಲ್ಲಿ ಎಲ್ಲವೂ ಸಾಮಾನ್ಯವಾಗಿ ನಡೆಯುತ್ತಿದೆ ಅಂದುಕೊಂಡಾಗಲೇ ಆಕಸ್ಮಿಕವಾಗಿ ಒಂದು ಕ್ಷಣ ಅಂಥದ್ದು ಬರುತ್ತದೆ. ನಿಮ್ಮ ಜೀವನದಲ್ಲಿರುವ ಒಂದು ಗುರಿಗೆ ತಿರುವು ತರುತ್ತದೆ ಕಂದ. ನಿಮ್ಮ ಮನಸ್ಸಿನಲ್ಲಿ ಕೆಲವು ಸವಾಲುಗಳಿವೆ, ಹಾಗೆ ಪೂರ್ಣಗೊಳ್ಳದ ಇಚ್ಛೆಗಳು ಇವೆ, ಪೂರ್ಣಗೊಳ್ಳದ ಕೆಲಸಗಳಿವೆ. ಹಾಗೆ ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಮನಸ್ಸಿನಲ್ಲಿ ಒಂದು ಗಹನವಾದ ಯೋಚನೆಯಲ್ಲಿ ಮುಳುಗಿದ್ದೀಯ ನೀನು. ಬಹಳ ದಿನಗಳ ಕನಸನ್ನ ಪೂರ್ಣಗೊಳಿಸಿಕೊಳ್ಳುವ ಇಚ್ಛೆಯಾಗಿದೆ. ಹಾಗೆ ಒಂದು ಕಠಿಣ ಸಮ ಸಮಸ್ಯೆಗೆ ಪರಿಹಾರ ಕೊಡು ತಂದೆ ಎಂದು ನಿನ್ನ ಪ್ರಾರ್ಥನೆಯಾಗಿದೆ. ಬಾಬಾ ಹೇಳುತ್ತಿದ್ದಾರೆ, ಬಾಬಾ ಈ ಸಾಯಿ ದೈವಿಕ ಸಂದೇಶದ ಮೂಲಕ ನಿಮಗೆ ಹೇಳುತ್ತಿದ್ದಾರೆ, ನಿನ್ನ ಒಳ್ಳೆಯ ಸಮಯ ಶುರುವಾಗಿದೆ, ಹಾಗೆ ನಿನ್ನ ಕಠಿಣ ಸಮಯ ಅಂತ್ಯವಾಗುತ್ತಿದೆ. ಸ್ವಯಂ ನಾನು ಎಲ್ಲವನ್ನ ಸರಿಪಡಿಸಲು, ನಿನ್ನ ಇಚ್ಛೆಗಳನ್ನು ಈಡೇರಿಸಲು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ಇನ್ನು ನಿನ್ನ ಇಚ್ಛೆಗಳು ಈಡೇರುವುದು ತಡವಾಗುವುದಿಲ್ಲ, ಈಡೇರುತ್ತವೆ. ಹಾಗೆ ಕಠಿಣ ಪರಿಸ್ಥಿತಿಗಳು ಸುಧಾರಿಸುತ್ತವೆ, ಪರೀಕ್ಷೆಗಳು ಕೊನೆಗೊಳ್ಳುತ್ತವೆ. ಅದೃಶ್ಯ ಶಕ್ತಿ ನಿನಗೆ ದಾರಿ ತೋರಿಸುತ್ತದೆ. ನಿನ್ನೊಳಗೆ ಇರುವ ಪ್ರಾಮಾಣಿಕ ಇಚ್ಛೆಗಳನ್ನು ಈಡೇರಿಸಲು ಪ್ರಯತ್ನಿಸುತ್ತಿದೆ. ನಿನ್ನೊಳಗಿರುವ ಸತ್ಯವಾದ ಹೋರಾಟವನ್ನು ಗುರುತಿಸುತ್ತಿದೆ. ನಿನ್ನೊಳಗೆ ನಡೆಯುತ್ತಿರುವ ಪ್ರತಿ ಸಂಘರ್ಷದ ಬಗ್ಗೆ ಆ ಶಕ್ತಿ ತಿಳಿದಿದೆ ಕಂದ. ನೀನು ಕೆಲವು ಗೊಂದಲದಲ್ಲಿದ್ದೀಯ. ನನ್ನ ಜೀವನದಲ್ಲಿರುವ ಕಠಿಣ ಸಮಸ್ಯೆಗಳು, ದುಃಖಗಳು ಏಕೆ ದೂರವಾಗುತ್ತಿಲ್ಲ? ಕೆಲವರು ಬೇಗನೆ ಸುಲಭವಾಗಿ ತಮ್ಮ ಗುರಿ ಮುಟ್ಟುತ್ತಿದ್ದಾರೆ, ನನ್ನ ಜೀವನದಲ್ಲಿ ಯಾಕೆ ಆ ಯೋಗವಿಲ್ಲ ಎಂದು ಪರಿತಪಿಸುತ್ತಿರುವೆ ಕಂದ. ಇಂತಹ ಸಂದರ್ಭದಲ್ಲಿ ನೀನು ಇನ್ನೂ ಹಿಂದಕ್ಕೆ ಅಂಟಿಕೊಂಡಿರುವ ಭಾವವನ್ನು ವ್ಯಕ್ತಪಡಿಸುತ್ತೀಯ. ಇದಕ್ಕೆ ಕಾರಣ ನಿನ್ನೊಳಗಿನ ಆತ್ಮವಿಶ್ವಾಸದ ಕೊರತೆಯಾಗಿದೆ. ಅಸತ್ಯವಾದ ಸಕಾರಾತ್ಮಕ ಶಕ್ತಿಯನ್ನು ಪ್ರಚೋದಿಸುತ್ತಿರುವೆ, ಇದುವೇ ಕಾರಣವಾಗಿದೆ. ಈ ದೈವಿಕ ಸಂದೇಶ ನಿನ್ನೊಳಗೆ ಹುದುಗಿರುವ ಆಂತರಿಕ ಶಕ್ತಿಯನ್ನು ಅರಿಯುವಂತೆ ಮಾಡುವ ಆಹ್ವಾನಿಯಾಗಿದೆ. ಬಾಬಾ ಹೇಳುತ್ತಿದ್ದಾರೆ, ಈ ಸಮಯ ನಿನ್ನಲ್ಲಿರುವ ನಕಾರಾತ್ಮಕತೆಯನ್ನು ತೊರೆದು ನನ್ನ ಸಕಾರಾತ್ಮಕ ಶಕ್ತಿಯ ಜೊತೆ ಬೆರೆಯಬೇಕು. ನಿನ್ನ ಮೇಲೆ ನೀನು ನಂಬಿಕೆ ಇಡಬೇಕು. ಜೀವನದಲ್ಲಿ ನಿನ್ನ ಕನಸುಗಳನ್ನು ನೆರವೇರಿಸಿಕೊಳ್ಳಲು ನಿನ್ನಲ್ಲಿರುವ ನಕಾರಾತ್ಮಕತೆ ಎನ್ನುವ ಭಯವನ್ನು ತೊರೆಯಬೇಕು. ನಿನಗೆ ನಿನ್ನ ಮೇಲೆಯೇ ಭರವಸೆ ಇಲ್ಲದಿದ್ದರೆ ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳು ಆಗುವುದಾದರೂ ಹೇಗೆ? ನನ್ನ ಮೇಲೆ ನೀನು ಸಂಪೂರ್ಣ ಭರವಸೆ ಇಡುವುದಾದರೂ ಹೇಗೆ ಕಂದ? ಹಾಗಾಗಿ ಬಾಬಾ ಹೇಳುತ್ತಿದ್ದಾರೆ, ಭಯ, ಅಂಜಿಕೆ, ನಕಾರಾತ್ಮಕತೆ, ಜನರು ಏನಂದುಕೊಂಡಾರು ಎನ್ನುವ ಭಯ ಬಿಟ್ಟು ಒಳ್ಳೆಯ ಉದ್ದೇಶದ ಗುರಿ ಮುಟ್ಟುವ ನಿನ್ನ ಹೆಜ್ಜೆಗಳನ್ನು ಮುಂದಿಡು. ಆ ಹೆಜ್ಜೆಗಳ ಜೊತೆ ನನ್ನ ಹೆಜ್ಜೆ ಬೆರೆತಿರುವ ಅನುಭವವನ್ನು ಅನುಭವಿಸು. ಆಗ ನಿನ್ನ ಗೆಲುವು ಖಂಡಿತ. ನಿನ್ನಲ್ಲಿರುವ ದುರ್ಬಲತೆಯ ಭಯವನ್ನು ಬಿಟ್ಟು ನಿನ್ನೊಳಗಿನ ಆಂತರಿಕ ಶಕ್ತಿಯ ಅಸಲಿ ಸ್ವರೂಪವನ್ನು ತಿಳಿಯಬೇಕು. ಏಕೆಂದರೆ ಇದೇ ಆ ಶಕ್ತಿಯಾಗಿದೆ. ನಿನ್ನನ್ನು ನನ್ನತ್ತ, ನಿನ್ನನ್ನು ನಿನ್ನ ಗುರಿಯ ಗೆಲುವಿನತ್ತ ಕರೆದೊಯ್ದು ಸಫಲತೆಯನ್ನು ಕೊಡುತ್ತದೆ. ಹಾಗೆ ನಿನ್ನ ದಾರಿಯಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ನೀನು ನಾಳೆ ಏನಾಗುತ್ತದೆ ಎಂದು ಯೋಚಿಸಬೇಡ. ಈ ದಿನ ಏನಾಗುತ್ತದೆ, ಈ ಕ್ಷಣ ಏನಾಗುತ್ತಿದೆ ಅನ್ನುವುದರ ಬಗ್ಗೆ ಚಿಂತಿಸು, ಯೋಚಿಸು, ಯೋಜಿಸು, ಅನುಭವಿಸು. ಈ ನಿನ್ನ ಒಳ್ಳೆಯ ಕ್ಷಣದಲ್ಲಿ ಕಳೆದು ಹೋಗು. ನಿನ್ನ ಒಳ್ಳೆಯ ಕ್ಷಣಗಳಲ್ಲಿ ನಿನ್ನ ಎಲ್ಲ ಕನಸುಗಳು ಈಡೇರುವೆ ಎನ್ನುವ ಅನುಭೂತಿಯನ್ನು ಅನುಭವಿಸು. ಅದು ಬಿಟ್ಟು ಹೇಗೆ, ಯಾವಾಗ, ಎಲ್ಲಿ ಆಗುತ್ತದೆ ಅನ್ನುವುದರ ಚಿಂತೆ ಬೇಡ, ಯೋಚನೆ ಬೇಡ. ನಿನ್ನ ಎದುರಿಗೆ ನಿನ್ನ ಕನಸುಗಳು ಸಾಕಾರಗೊಳ್ಳುತ್ತಿರುವ ಅನುಭವವನ್ನು ಅನುಭವಿಸು, ಅನುಭೂತಿಯನ್ನು ಹೊಂದು. ಆ ಕ್ಷಣವನ್ನು ಪೂರ್ಣ ಪ್ರಮಾಣದಲ್ಲಿ ಅನುಭವಿಸು. ಆ ಕ್ಷಣದಲ್ಲೇ, ಆ ಕ್ಷಣದ ಭರವಸೆಯಲ್ಲೇ ನಾನಿರುವೆ. ಆ ಆತ್ಮವಿಶ್ವಾಸದಲ್ಲೇ ನಿನ್ನ ಕನಸುಗಳು ಈಡೇರುವ ರಹಸ್ಯ ಅಡಗಿದೆ ಕಂದ. ನಿನಗೆ ನಿನ್ನ ಮೇಲೆ ಸಂದೇಹವಿದ್ದರೆ, ನನ್ನ ಮೇಲೆ ಭರವಸೆ ಇಲ್ಲದಿದ್ದರೆ ಎಂದಿಗೂ ಕನಸುಗಳನ್ನು ಕಾಣಬೇಡ. ನಿನ್ನ ಇಚ್ಛೆ ಬಂದಂತೆ ನೀನಿರು. ನಿನ್ನ ಜೀವನದಲ್ಲಿ ಏನಾಗಬೇಕೆಂದಿದೆಯೋ ಅದನ್ನೇ ಸ್ವೀಕರಿಸು. ಅದೇ ನಿನ್ನ ಕರ್ಮವಾಗಿರುತ್ತದೆ. ಅದು ಬಿಟ್ಟು ನಾನು ಜೀವನದಲ್ಲಿ ಏನನ್ನಾದರೂ ಸಾಧಿಸಬಲ್ಲೆ, ಒಳ್ಳೆಯ ಉದ್ದೇಶವನ್ನು ಹೊಂದಿ ನನ್ನ ಬಾಬಾನಲ್ಲಿ ವಿಶ್ವಾಸವಿಟ್ಟು ನಾನು ಒಳ್ಳೆಯ ಒಳ್ಳೆಯ ದಾರಿಯಲ್ಲಿ ಸಾಗುತ್ತಿದ್ದೇನೆ, ನನ್ನ ಗುರಿಯ ಕನಸನ್ನು ಕಂಡಿದ್ದೇನೆ, ಖಂಡಿತ ಬಾಬಾ ನನ್ನ ಕನಸುಗಳನ್ನು ಈಡೇರಿಸುವಲ್ಲಿ ನನಗೆ ಸಹಾಯ ಮಾಡುತ್ತಾರೆ ಎನ್ನುವ ಭರವಸೆ, ಆತ್ಮವಿಶ್ವಾಸ ನಿನ್ನಲ್ಲಿ ತುಂಬಿದ್ದರೆ ಅದೇ ನಿನ್ನ ಗೆಲುವಾಗಿರುತ್ತದೆ. ತಿಳಿದುಕೋ, ಈ ಸಂದೇಶ ನಿನಗೆ ಸಿಕ್ಕಿದೆ ಎಂದರೆ ಬಾಬಾರವರು ಸಚೇತವಾದ ಒಂದು ಅನುಭವ ನೀಡುತ್ತಿದ್ದಾರೆ. ನಾನು ನಿನ್ನ ಜೊತೆಗಿರುವೆ, ನಾನು ನಿನ್ನ ಜೊತೆಗೇ ಇರುವೆ. ನಿನ್ನೊಳಗೆ ಒಂದು ಅದ್ಭುತ ಶಕ್ತಿ ಇದೆ. ಎಲ್ಲ ಕಠಿಣ ಬಾಧೆಗಳನ್ನು ದೂರ ಮಾಡುತ್ತೇನೆ. ನಿನ್ನೊಳಗೆ ಒಂದು ಸಕಾರಾತ್ಮಕ ಊರ್ಜೆ ಇದೆ. ಅದು ನಿನ್ನನ್ನು ಒಳ್ಳೆಯ ದಡದ ಗುರಿ ಮುಟ್ಟಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಹಾಗಾಗಿ ಬಾಬಾ ಹೇಳುತ್ತಿದ್ದಾರೆ, ನಿನ್ನೊಳಗೆ ನೀನು ಬೆರೆತಿರುವ ಅನುಭೂತಿಯನ್ನು ಹೊಂದು. ಏಕೆಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿರುವೆ. ಆಗ ನನ್ನ ಧ್ವನಿ ಕೇಳುತ್ತದೆ. ಅದೇ ನಿನ್ನ ಆತ್ಮಸಾಕ್ಷಿಯಾಗಿರುತ್ತದೆ. ಆತ್ಮಸಾಕ್ಷಿಯಂತೆ ನೀನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ದಾರಿಯಲ್ಲಿ ಸಾಗಿದರೆ ಅದೇ ನಿನ್ನ ಗುರಿ ಸೇರಿಸುವ ದಾರಿಯಾಗಿರುತ್ತದೆ ಎಂದು. ಹಾಗೆ ಬಾಬಾ ಹೇಳುತ್ತಿದ್ದಾರೆ, ನಾನು ಎಲ್ಲ ಸಮಯದಲ್ಲೂ ನಿನಗೆ ಸಹಾಯ ಮಾಡಲು ಸಿದ್ಧನಿದ್ದೇನೆ. ಮೇಲೆ ನೀನು ಮೊದಲು ವಿಶ್ವಾಸ ಇಡುವುದನ್ನು ಕಲಿ. ಆತ್ಮವಿಶ್ವಾಸದಿಂದ ಎದ್ದು ನಿನ್ನ ಕನಸುಗಳತ್ತ ಗುರಿಯತ್ತ ಸಾಗು. ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಆ ಪ್ರಯತ್ನದ ಫಲವಾಗಿ ನಾನು ನಿನ್ನ ಗೆಲುವಿಗೆ ಕಾರಣನಾಗುತ್ತೇನೆ ಎಂದು. ನೀನು ಇಚ್ಛಿಸಿದಂತೆ ನಿನ್ನ ಪ್ರಾರ್ಥನೆಯಂತೆ ಸಂತಾನ ಫಲವನ್ನು ಕೊಟ್ಟಿದ್ದೇನೆ. ಹಾಗೆ ನಿನಗೆ ಮದುವೆಯ ಯೋಗವನ್ನೂ ಕೊಟ್ಟಿದ್ದೇನೆ. ನೀನು ಬಯಸಿದ ಕೆಲಸವನ್ನೂ ನೀಡುತ್ತಿದ್ದೇನೆ. ಆದರೂ ಕೂಡ ಅಪೂರ್ಣವಾಗದ ಆಸೆಗಳನ್ನು ಇಟ್ಟುಕೊಂಡು ಇಚ್ಛೆಗಳ ಭರವಸೆಯಲ್ಲಿ ಇರುವುದನ್ನು ಬಿಟ್ಟು ನನ್ನ ಮೇಲೆ ಸಂದೇಹ ಪಡುತ್ತಿರುವೆಯ ಕಂದ. ಒಮ್ಮೆಲೆ ನೀನು ನೂರಾರು ಕನಸುಗಳನ್ನು ಕಂಡರೆ ಅವು ಎಂದಿಗೂ ಅವು ಎಂದಿಗೂ ಒಟ್ಟಿಗೆ ಪೂರ್ತಿಯಾಗುವುದಿಲ್ಲ. ನಿನ್ನ ದಿನನಿತ್ಯದ ರೀತಿ ನೀತಿ ಕರ್ಮಗಳ ಮೂಲಕವೇ ಅನುಸಾರವೇ ಒಂದೊಂದಾಗಿ ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ಇದು ನನ್ನ ಭರವಸೆಯಾಗಿದೆ. ಬಾಬಾ ಹೇಳುತ್ತಿದ್ದಾರೆ, ನಿಮಗಾಗಿ ನಾನು ಒಂದು ಹೊಸ ಯೋಜನೆ ಹಾಗೂ ಅವಕಾಶದ ದಾರಿಯನ್ನು ತೆರೆದಿದ್ದೇನೆ. ಆ ಅನುಭವವನ್ನು ಅನುಭವಿಸಬೇಕು. ಬಾಬಾ ನಿಮ್ಮ ಎಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತಿದ್ದಾರೆ. ಇಲ್ಲಿ ಅವರಿಗೆ ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸಿದ್ದಾರೆ ಎನ್ನುವ ಕೃತಜ್ಞತೆಯ ಭಾವವನ್ನು ನೀವು ಹೊಂದಬೇಕು. ಕಠಿಣತೆಯೇ ಇರಲಿ, ಸಂಘರ್ಷವೇ ಇರಲಿ, ಹೋರಾಟ ಮಾಡಿ ಇಲ್ಲಿಯವರೆಗೆ ಒಂದು ವಿಶ್ವಾಸವನ್ನು ಇಟ್ಟಿದ್ದೀರಾ. ಖಂಡಿತ ಫಲ ಸಿಗುವ ಸಮಯವಿದು. ನನ್ನ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗು. ಗೆಲುವು ನಿನ್ನದೇ ಕಂದ. ಇದು ನನ್ನ ವಚನವಾಗಿದೆ. ನಿನ್ನ ದೌರ್ಭಾಗ್ಯವನ್ನು ಸೌಭಾಗ್ಯವನ್ನಾಗಿ ಬದಲಿಸುತ್ತೇನೆ. ನನ್ನ ಮೇಲೆ ಭರವಸೆ ಇಡು. ನನ್ನ ಅನುಮಾನಿಸಿದರೆ ನಿನ್ನನ್ನು, ನಿನ್ನ ಶಕ್ತಿಗಳನ್ನು, ನಿನ್ನ ಆತ್ಮವಿಶ್ವಾಸವನ್ನು, ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ನೀನೇ ಅನುಮಾನಿಸಿದಂತಾಗುತ್ತದೆ ಕಂದ. ಆಗ ನಿನ್ನ ಗೆಲುವು ಖಂಡಿತ ಸಾಧ್ಯವಿಲ್ಲ. ಹಾಗಾಗಿ ನನ್ನಲ್ಲಿ ಭರವಸೆ ಇಟ್ಟಂತೆ ನಿನ್ನ ಶಕ್ತಿಗಳ ಮೇಲೆ, ನಿನ್ನ ಆತ್ಮವಿಶ್ವಾಸದ ಮೇಲೆ ಭರವಸೆ ಇಡು. ಖಂಡಿತ ನೀನಂದುಕೊಂಡದ್ದೇ ನಡೆಯುತ್ತದೆ. ಗೆಲುವು ಖಂಡಿತ ನಿನ್ನದೇ ಆಗುತ್ತದೆ. ಏಕೆಂದರೆ ನಿನ್ನ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ಹೊತ್ತಿರುವೆ. ನೀನು ಪಶ್ಚಾತ್ತಾಪಪಟ್ಟು ನಿನ್ನ ತಪ್ಪುಗಳನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿದ್ದೀಯ. ನೀನು ಸಮರ್ಪಣೆಯಾಗಿದ್ದೀಯ. ಈ ನಿನ್ನ ಭರವಸೆಯಲ್ಲೇ ನಾನಿದ್ದೇನೆ ಕಂದ. ನಿನಗೆ ಬೇಕಾದುದನ್ನು ಪಡೆಯಬೇಕೆಂದರೆ ಮೊದಲು ನಿನ್ನನ್ನು ನೀನು ಖುಷಿಯಾಗಿ ಇಡಬೇಕು. ನಿನ್ನಲ್ಲಿ ನೀನು ವಿಶ್ವಾಸವಿಡಬೇಕು. ನಿನ್ನಲ್ಲಿ ನೀನು ಧೈರ್ಯವನ್ನು ಹೊಂದಬೇಕು ಕಂದ. ಆಗಲೇ ನಿನ್ನ ಈ ಎಲ್ಲ ಒಳ್ಳೆಯ ಉದ್ದೇಶದ ಕರ್ಮಗಳಲ್ಲಿ ಸಕಾರಾತ್ಮಕ ಊರ್ಜೆಗಳು ಸಾಕಾರಗೊಳ್ಳುತ್ತವೆ. ಅವು ನಿನ್ನ ಕನಸನ್ನು, ನಿನ್ನ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತವೆ. ನನ್ನ ಮೇಲೆ ನಂಬಿಕೆ ಇಡು, ನಿನ್ನ ಮೇಲೆ ಭರವಸೆ ಇಡು, ನನ್ನ ಮೇಲೆ ಭರವಸೆ ಇಡು, ನಿನ್ನ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಇಡು. ಖಂಡಿತ ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಎಲ್ಲ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನೀನು ಬಯಸಿದ ವ್ಯಕ್ತಿಯೇ ಆಗಲಿ, ವಸ್ತುವೇ ಆಗಲಿ ಆದಷ್ಟು ಬೇಗ ನಿನ್ನನ್ನು ಬಂದು ಸೇರುತ್ತದೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಲ್ಲಿ ನಾನು ಎಂದಿಗೂ ಸಚೇತನಾಗಿರುವೆ ಕಂದ. ಚಿಂತಿಸಬೇಡ, ಎಲ್ಲವೂ ಶುಭವಾಗುತ್ತದೆ. ನನ್ನ ಚಿಂತನೆ ಮಾಡು. ಆ ನಿನ್ನ ಚಿ ಆ ನನ್ನ ಚಿಂತನೆಯೇ ನಿನಗೆ ದಾರಿ ತೋರಿಸುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.